예, 오늘은 또 축복된 안식일 예배일입니다.
ಇಂದು ಆಶೀರ್ವದಿತ ಸಬ್ಬತ್ ದಿನವಾಗಿದೆ.
이 안식일을 또 맞이하면서 여러 가지 많은 또 생각을 가져봤습니다.
ಈ ಸಬ್ಬತ್ ದಿನವನ್ನು ನಾವು ಸ್ವಾಗತಿಸುತ್ತಿದ್ದಂತೆ ನನಗೆ ಅನೇಕ ಆಲೋಚನೆಗಳು ಬಂದಿತು. ಈ ಸಬ್ಬತ್ ದಿನದ ಮೂಲಕ ದೇವರು ತನ್ನ ಮಕ್ಕಳಿಗೆ ಪರಲೋಕ ರಾಜ್ಯಕ್ಕೆ ಯಾವ ರೀತಿಯ ಮಾರ್ಗವನ್ನು ತೋರಿಸುತ್ತಾರೆ?
하나님께서 오늘 이 안식일을 통해서 어떤 또 천국 갈 수 있는 그런 길을 우리 자녀들에게 또 지도해 주실까? 우리 자녀들을 하나님의 형상대로 만들고 또 빚어내시기 위해서 오늘은 또 어떤 형태로, 어떤 분야에서, 어떤 부분에서 우리 자녀들을 또 하나님께서 영적으로 다듬으실 것인가에 대한 여러 가지 그 많은 생각들이 안식일마다 가슴을 또 설레게 하는 부분이라 볼 수 있겠습니다.
ಪ್ರತಿ ಸಬ್ಬತ್ ದಿನದಲ್ಲಿ ದೇವರು ತನ್ನ ಮಕ್ಕಳನ್ನು ಹೇಗೆ ಪರಿಷ್ಕರಿಸುತ್ತಾರೆ ಮತ್ತು ತನ್ನ ಮಕ್ಕಳನ್ನು ತನ್ನ ಸ್ವರೂಪವಾಗಿ ರೂಪಿಸಲು ನಮ್ಮ ಜೀವನ ಹಾಗೂ ನಂಬಿಕೆಯ ಯಾವ ಕ್ಷೇತ್ರಗಳಲ್ಲಿ ಆತ್ಮಿಕವಾಗಿ ಪರಿಷ್ಕರಿಸುತ್ತಾರೆ ಎಂಬುದರ ಕುರಿತು ನಾನು ಯೋಚಿಸುತ್ತೇನೆ. ಇದು ನನ್ನ ಹೃದಯವನ್ನು ಅಂತಹ ಉತ್ಸಾಹದಿಂದ ತುಂಬಿಸುತ್ತದೆ.
예, 그래서 오늘 여러분과 더불어서 내 말을 들었더라면 이라는 주제의 말씀을 가지고 우리 하나님의 말씀을 들었더라면 과연 어떻게 되었을까?
ಆದ್ದರಿಂದ ಇಂದು ನಾನು ನೀನು ನನ್ನ ಮಾತನ್ನು ಕೇಳಿದ್ದರೆ ಎಂಬ ಶೀರ್ಷಿಕೆಯೊಂದಿಗೆ ಪ್ರಸಂಗವನ್ನು ಹಂಚಿಕೊಳ್ಳಲು ಬಯಸುತ್ತೇನೆ. ಅವರು ದೇವರ ವಾಕ್ಯವನ್ನು ಸ್ವೀಕರಿಸಿದ್ದರೆ ಏನಾಗುತ್ತಿತ್ತು?
이 제목 자체가 주신 그 내용의 말씀과 같이 오늘날 하나님의 말씀을 제대로 알아듣지 못하고 제대로 실천하지 아니하고 실행하지 못해서 하나님의 형상으로 빚어지지 못하는 많은 영혼들이 있습니다.
ಇಂದಿನ ಶೀರ್ಷಿಕೆಯು ದೇವರ ವಾಕ್ಯಗಳನ್ನು ಅರ್ಥಮಾಡಿಕೊಳ್ಳದ ಮತ್ತು ಅದನ್ನು ಅಭ್ಯಾಸಕ್ಕೆ ಹಾಕದ ಕಾರಣ ದೇವರ ಸ್ವರೂಪವಾಗಿ ರೂಪುಗೊಳ್ಳಲು ವಿಫಲವಾದ ಅನೇಕ ಆತ್ಮಗಳಿವೆ ಎಂದು ಸೂಚಿಸುತ್ತದೆ.
도공이 도자기를 빚어내는 데 있어서 자기의 마음에 맞지 아니하고 자기 뜻에 그 합당하게 만들어지지 않는 그릇들은 다 어떻게 합니까?
ಕುಂಬಾರನ ಚಿತ್ತದ ಪ್ರಕಾರ ಪಾತ್ರೆಗಳು ರೂಪುಗೊಳ್ಳದಿದ್ದರೆ ಅವನು ಸಹಜವಾಗಿ ಏನು ಮಾಡುತ್ತಾನೆ? ಅವುಗಳನ್ನು ಒಡೆದು ಹಾಕುತ್ತಾನೆ.
다 깨트려 버립니다. 그리고 자기가 생각한 대로 원했던 모양과 그 빛깔과 그 방향대로 만들어진 그릇들만 온전하게 그 완성품으로 만들어내는 것과 같이 이 지상의 해변가의 모래알 같은 팔십억이나 되는 수많은 인류 인생들이 있습니다만 이 인류 인생들이 하나님의 그 말씀대로만 했더라면, 그대로만 빚어졌더라면 하나님께서는 결단코 저들에게 멸망이라는 또 지옥이라는 이 판결을 내리지 아니하셨을 것입니다.
ಕುಂಬಾರನು ಬಯಸಿದ ಆಕಾರ ಮತ್ತು ಬಣ್ಣದಲ್ಲಿ ಸಂಪೂರ್ಣವಾಗಿ ಹೊರಹೊಮ್ಮುವ ಪಾತ್ರೆಗಳನ್ನು ಮಾತ್ರ ಹೇಗೆ ಬಳಸುತ್ತಾನೆ ಎಂಬುದರ ಕುರಿತು ಯೋಚಿಸಿ. ಅದೇ ರೀತಿ ಈ ಭೂಮಿಯ ಮೇಲೆ ಜೀವಿಸುವ ಎಂಟು ಶತಕೋಟಿ ಜನರು ಮಾತ್ರ ದೇವರ ವಾಕ್ಯದ ಪ್ರಕಾರ ಜೀವಿಸಿದ್ದರೆ ಮತ್ತು ಅವರ ಚಿತ್ತದಂತೆ ರೂಪುಗೊಂಡಿದ್ದರೆ ದೇವರು ಅವರ ಮೇಲೆ ಎಂದಿಗೂ ನಾಶನ ವಿಧಿಸುತ್ತಿರಲಿಲ್ಲ ಅಥವಾ ನರಕವನ್ನು ಬರಮಾಡುತ್ತಿರಲಿಲ್ಲ.
그래서 오늘 이 시간을 통해서 내 말을 들었더라면 이라는 주제 안에서 하나님의 말씀을 올바르게 준행했던 자들과 그렇지 못한 사람들의 그 결과를 성경을 통해서 확인해 본 시간 갖도록 하겠습니다.
ಆದ್ದರಿಂದ ಇಂದು ನಾವು ನೀನು ನನ್ನ ಮಾತನ್ನು ಕೇಳಿದ್ದರೆ ಎಂಬ ಪ್ರಸಂಗದ ಶೀರ್ಷಿಕೆಯೊಂದಿಗೆ ಸತ್ಯವೇದವನ್ನು ಅಧ್ಯಯನ ಮಾಡೋಣ. ದೇವರ ವಾಕ್ಯವನ್ನು ಕೈಗೊಂಡು ನಡೆಯುವವರು ಮತ್ತು ನಡೆಯದವರ ಫಲಿತಾಂಶಗಳನ್ನು ನಾವು ಪರಿಶೀಲಿಸುತ್ತೇವೆ.
ನಾವು ಯೆಶಾಯನು ಅಧ್ಯಾಯ ನಲವತ್ತೆಂಟನ್ನು ತೆಗೆಯೋಣ.
이사야서 사십팔 장 다 같이 열어주시기 바랍니다. 이사야서 사십팔 장
ಯೆಶಾಯನು ಅಧ್ಯಾಯ ನಲವತ್ತೆಂಟು.
이사야 사십팔 장 십칠 절의 말씀 보시면
ಯೆಶಾಯನು ಅಧ್ಯಾಯ ನಲವತ್ತೆಂಟು ವಚನ ಹದಿನೇಳರಲ್ಲಿ ಹೀಗೆಂದು ಬರೆಯಲಾಗಿದೆ:
너희의 구속자시요 이스라엘의 거룩하신 자이신 여호와께서 가라사대 나는 네게 유익하도록 가르치고 너를 마땅히 행할 길로 인도하는 너희 하나님 여호와.
ನಿನ್ನ ವಿಮೋಚಕನು ಇಸ್ರಾಯೇಲ್ಯರ ಸದಮಲಸ್ವಾಮಿಯೂ ಆದ ಯೆಹೋವನು ಹೀಗನ್ನುತ್ತಾನೆ, ನಾನೇ ನಿನ್ನ ದೇವರಾದ ಯೆಹೋವನು, ನಿನಗೆ ವೃದ್ಧಿಮಾರ್ಗವನ್ನು ಬೋಧಿಸಿ ನೀನು ನಡೆಯಬೇಕಾದ ದಾರಿಯಲ್ಲಿ ನಿನ್ನನ್ನು ನಡೆಯಿಸುವವನಾಗಿದ್ದೇನೆ. ನೀನು ನನ್ನ ಆಜ್ಞೆಗಳನ್ನು ಕೇಳಿದ್ದರೆ ಎಷ್ಟೋ ಚೆನ್ನಾಗಿತ್ತು.
슬프다.
ನಿನ್ನ ಸುಖವು ದೊಡ್ಡ ನದಿಯಂತೆಯೂ ನಿನ್ನ ಕ್ಷೇಮವು ಸಮುದ್ರದ ಅಲೆಗಳ ಹಾಗೂ ಇರುತ್ತಿದ್ದವು.
네가 나의 명령을 듣지 아니하였도다. 만일 들었더라면 네 평강이 강과 같았겠고 네 의가 바다 물결 같았을 것이며 라고 하셨습니다. 만약에 들었더라고 한다면 내 그 미래가 강처럼 또 내 의가 바다 물결과 같이 그런 어떤 평강을 얻었을 것이라는 이와 같은 우리 하나님 말씀을 그대로 지금 대언하고 계신 장면 아니겠습니까?
ನೀನು ನನ್ನ ಮಾತುಗಳನ್ನು ಕೇಳಿದ್ದರೆ ನಿನ್ನ ಸುಖವು ದೊಡ್ಡ ನದಿಯಂತೆಯೂ ನಿನ್ನ ಕ್ಷೇಮವು ಸಮುದ್ರದ ಅಲೆಗಳ ಹಾಗೂ ಇರುತ್ತಿದ್ದವು ಎಂಬ ದೇವರ ವಾಕ್ಯವು ಪ್ರವಾದಿಸಲ್ಪಟ್ಟಿದೆ, ಅಲ್ಲವೇ?
만일 들었더라면 이런 좋은 일이 다 있었을 것인데 내가 너 생각대로 내 고집대로 내 어떤 욕망대로 모든 일들을 이래 하다 보니까 이런 불행한 어떤 그 결과가 나오지 않았더냐.
ಈ ಕಾಲದಲ್ಲಿ ಜೀವಿಸುವವರಿಗೆ ದೇವರು, ನೀವು ಕೇಳಿದ್ದರೆ ಈ ಎಲ್ಲಾ ಒಳ್ಳೆಯ ಸಂಗತಿಗಳು ಸಂಭವಿಸುತ್ತವೆ, ಆದರೆ ನೀವು ನಿಮ್ಮ ಸ್ವಂತ ಆಲೋಚನೆಗಳು ಮತ್ತು ಮೊಂಡುತನವನ್ನು ಅನುಸರಿಸಿದ್ದರಿಂದ ನೀವು ಅಂತಹ ದುರದೃಷ್ಟಕರ ಫಲಿತಾಂಶವನ್ನು ಹೊಂದಿದ್ದೀರಿ ಎಂದು ಹೇಳುತ್ತಾರೆ.
하나님께서 오늘날 이 시대를 사는 우리에게 이렇게 또 가르침을 베풀고 계시는 가운데 있습니다. 우리 이런 어떤 그 내용에서 잘 알 수 있는 롯의 그 아내에 대한 내용을 우리가 또 빠뜨릴 수 없는 대목 중에 한 부분입니다.
ಇದನ್ನು ಪರಿಗಣಿಸುತ್ತಾ ಲೋಟನ ಹೆಂಡತಿಯ ಕಥೆಯು ಸತ್ಯವೇದದ ಅತ್ಯಂತ ಮಹತ್ವದ ಭಾಗಗಳಲ್ಲಿ ಒಂದಾಗಿದೆ.
소돔 고모라가 멸망하게 될 때 결단코 뒤를 돌아보지 말라라고 하셨는데 그 말씀만 들었더라면 롯의 그 아내도 롯과 더불어서 구원의 그 반열에 참여할 수 있었지 않겠습니까?
ಸೊದೋಮ್ ಮತ್ತು ಗೊಮೋರ ನಾಶವಾದಾಗ ಹಿಂತಿರುಗಿ ನೋಡಬೇಡಿ ಎಂದು ದೇವರು ಆಜ್ಞಾಪಿಸಿದರು. ಅವಳು ದೇವರ ವಾಕ್ಯಗಳನ್ನು ಕೇಳಿದ್ದರೆ ಲೋಟನ ಹೆಂಡತಿಯು ರಕ್ಷಿಸಲ್ಪಡುತ್ತಿದ್ದಳು, ಅಲ್ಲವೇ?
그러나 결과가 어떠했습니까?
ಎಷ್ಟಾದರೂ ಫಲಿತಾಂಶ ಏನಾಯಿತು?
내 말을 들었더라면 그런 어떤 불행한 사태가 일어나지 않았을 것인데 그 뒤를 돌아보고 소금 기둥이 되어버리는 이런 제 참 안타까운 일이 성경의 기록 가운데서 우리가 또 찾아볼 수가 있습니다.
ನೀವು ನನ್ನ ಮಾತನ್ನು ಕೇಳಿದ್ದರೆ ಇಂತಹ ದುರದೃಷ್ಟಕರ ಪರಿಸ್ಥಿತಿ ಸಂಭವಿಸುತ್ತಿರಲಿಲ್ಲ. ಅವಳು ಹಿಂದೆ ತಿರುಗಿ ಉಪ್ಪಿನ ಕಂಬವಾದಳು. ಅಂತಹ ವಿಷಾದನೀಯ ಘಟನೆಯು ಸತ್ಯವೇದದಲ್ಲಿ ಕಂಡುಬರುತ್ತದೆ.
지난날의 그 모든 역사나 오늘날 이 시대의 역사나 어느 시대든 하나님의 말씀을 듣지 않는 이와 같은 사람들은 정말 참 비참한 어떤 결과들이 일어났습니다.
ಇತಿಹಾಸದಲ್ಲಿಯಾಗಲಿ ಅಥವಾ ಪ್ರಸ್ತುತದಲ್ಲಿಯಾಗಲಿ ಇಡೀ ಯುಗದಲ್ಲಿ ದೇವರ ವಾಕ್ಯವನ್ನು ಕೇಳದವರು ಶೋಚನೀಯ ಫಲಿತಾಂಶಗಳನ್ನು ಎದುರಿಸಿದರು.
이스라엘이 바벨론의 침략을 받고 아수르의 침략을 받고 여러 어떤 그 주변 국가들로부터 침략을 받아서 국권을 잃어버리고 또 거기에 종생활을 하고 이러한 일들이 빈번하게 그 발생되었던 것은 하나님의 말씀을 듣지 한 이와 같은 결과에서 모든 것이 비롯됐다고 이렇게 성경은 우리에게 알려주고 있습니다.
ದೇವರ ವಾಕ್ಯವನ್ನು ಕೇಳದಿರುವುದರಿಂದ ಇಸ್ರಾಯೇಲ್ಯರು ಬಾಬೆಲ್, ಅಸ್ಸೀರಿಯಾ ಮತ್ತು ಇತರ ರಾಷ್ಟ್ರಗಳಿಂದ ಆಕ್ರಮಣಕ್ಕೊಳಗಾಗಿ ತಮ್ಮ ಸಾರ್ವಭೌಮತ್ವವನ್ನು ಕಳೆದುಕೊಂಡು ದಾಸರಾಗುವುದಕ್ಕೆ ಕಾರಣವಾಯಿತು ಎಂದು ಸತ್ಯವೇದವು ಹೇಳುತ್ತದೆ.
그렇다면 오늘날 이 시대를 살고 있는 우리 역시도 마찬가지입니다.
ಈ ಕಾಲದಲ್ಲಿ ಬದುಕುತ್ತಿರುವ ನಮಗೂ ಅದೇ ರೀತಿಯಾಗಿದೆ.
하나님의 말씀을 들었더라면 좋은 결과가 있었을 것인데, 그렇지 못한 어떤 입장에서 은혜롭지 못한 결과, 우리가 원치 않는, 바라지 않는 이런 어떤 불행한 결과, 그 이 땅에서뿐만 아니라 다음 세계로 넘어갔을 때 영원한 지옥이라는 이와 같은 불행한 그러한 세계까지 우리가 또 맞이해서는 안 되지 않겠습니까?
ನಾವು ದೇವರ ವಾಕ್ಯವನ್ನು ಕೇಳಿದರೆ ನಾವು ಉತ್ತಮ ಫಲಿತಾಂಶಗಳನ್ನು ಪಡೆಯುತ್ತೇವೆ. ಎಷ್ಟಾದರೂ ನಾವು ಕೇಳದಿದ್ದರೆ ನಾವು ಪ್ರತಿಕೂಲ ಫಲಿತಾಂಶಗಳನ್ನು ಎದುರಿಸಬೇಕಾಗುತ್ತದೆ. ಇವು ಈ ಭೂಮಿಯ ಮೇಲೆ ಮಾತ್ರ ನಮ್ಮ ಮೇಲೆ ಪರಿಣಾಮ ಬೀರುವುದಲ್ಲದೆ ಮುಂದಿನ ಲೋಕವಾದ ನಿತ್ಯ ನರಕಕ್ಕೆ ನಮ್ಮನ್ನು ಮುನ್ನಡೆಸುತ್ತದೆ. ಅಂತಹ ದುರದೃಷ್ಟಕರ ಭವಿಷ್ಯವನ್ನು ನಾವು ತಪ್ಪಿಸಬೇಕಲ್ಲವೇ?
예, 그래서 하나님께서는 우리에게 어떤 복종을 강요하는 것이 아니라 우리의 미래를 위해서, 너희의 미래를 위해서 내가 너에게 유익하도록 한 결과가 나오도록 너희에게 이렇게 내가 지금 가르치고 있지 않느냐.
ನಾವು ವಿಧೇಯರಾಗಬೇಕೆಂದು ದೇವರು ನಮಗೆ ಒತ್ತಾಯಿಸುವುದಿಲ್ಲ, ಆದರೆ ನಮ್ಮ ಭವಿಷ್ಯಕ್ಕೋಸ್ಕರ ಅವರು ನಮಗೆ ಸಹಾಯ ಮಾಡುತ್ತಾರೆ. ದೇವರು ನಮಗೆ, ನಾನು ಸಿದ್ಧಪಡಿಸಿದ ಫಲಿತಾಂಶಗಳು ನಿಮ್ಮ ಭವಿಷ್ಯಕ್ಕೆ ಪ್ರಯೋಜನವಾಗಲು ಈಗ ನಿಮಗೆ ಕಲಿಸುತ್ತಿಲ್ಲವೇ? ನಿಮ್ಮ ಒಳ್ಳೆಯದಕ್ಕಾಗಿ ನಾನು ನಿಮ್ಮನ್ನು ಸರಿಯಾದ ದಾರಿಯಲ್ಲಿ ನಡೆಸುತ್ತಿಲ್ಲವೇ ಎಂದು ಹೇಳುತ್ತಿದ್ದಾರೆ.
내게 유익하도록 너를 마땅히 행할 길로 인도하고 있지 않느냐. 범사마다 이런 교훈을 우리에게 또 가르침으로 주고 있습니다.
ಎಲ್ಲ ಪರಿಸ್ಥಿತಿಗಳು ನಮಗೆ ಈ ಪಾಠವನ್ನು ಕಲಿಸಲು ಉದ್ದೇಶಿಸಲಾಗಿದೆ.
우리 창세기 칠 장으로 한번 넘겨서 하나님의 말씀을 들었던 노아와 그 가족들과 그렇지 못했던 롯의 아내의 그 입장을 우리 한번 같이 비교해 보시면서 오늘날 이 시대에 하나님의 말씀을 올바르게 듣고 이 땅에서도 축복받고 천국에서도 축복받는 삶을 우리가 또 이어갈 수 있는 하늘 가족들이 다 되시길 부탁드리겠습니다.
ನಾವು ಆದಿಕಾಂಡ ಅಧ್ಯಾಯ ಏಳನ್ನು ತೆಗೆಯುತ್ತಾ ದೇವರ ಮಾತನ್ನು ಕೇಳಿದ ನೋಹ ಮತ್ತು ಅವನ ಕುಟುಂಬವನ್ನು ದೇವರ ಮಾತನ್ನು ಕೇಳದ ಲೋಟನ ಹೆಂಡತಿಯೊಂದಿಗೆ ಹೋಲಿಸೋಣ. ಇದನ್ನು ಮಾಡುತ್ತಾ ನಮ್ಮ ಪರಲೋಕ ಕುಟುಂಬದ ಸದಸ್ಯರೆಲ್ಲರೂ ದೇವರ ವಾಕ್ಯವನ್ನು ಕೇಳುತ್ತಾರೆ, ಹಾಗಾಗಿ ಅವರು ಈ ಭೂಮಿಯ ಮೇಲೆ ಮತ್ತು ಪರಲೋಕ ರಾಜ್ಯದಲ್ಲಿ ಆಶೀರ್ವಾದವನ್ನು ಪಡೆಯುತ್ತಾರೆ ಎಂದು ನಾನು ನಿರೀಕ್ಷಿಸುತ್ತೇನೆ.
창세기 칠 장 일 절의 말씀 봅니다.
ಆದಿಕಾಂಡ ಅಧ್ಯಾಯ ಏಳು ವಚನ ಒಂದನ್ನು ನೋಡೋಣ. ಆಗ ಯೆಹೋವನು ನೋಹನಿಗೆ, ನೀನು ನಿನ್ನ ಮನೆಯವರೆಲ್ಲರೂ ನಾವೆಯಲ್ಲಿ ಸೇರಿರಿ, ಈಗಿನವರಲ್ಲಿ ನೀನೊಬ್ಬನೇ ನನ್ನ ಮುಂದೆ ನೀತಿವಂತನಾಗಿ ನಡೆಯುವುದನ್ನು ನೋಡಿದ್ದೇನೆ.
여호와께서 노아에게 이르시되 너와 네 온 집은 방주로 들어가라. 내가 이 세대 내 앞에 의로움을 내가 보았음이라.
ಎಲ್ಲಾ ಶುದ್ಧ ಪಶುಗಳಲ್ಲಿ ಏಳೇಳು ಗಂಡು ಹೆಣ್ಣುಗಳನ್ನು, ಶುದ್ಧವಲ್ಲದ ಪಶುಗಳಲ್ಲಿ ಎರಡೆರಡು ಗಂಡು ಹೆಣ್ಣುಗಳನ್ನು ನಿನ್ನೊಂದಿಗೆ ತೆಗೆದುಕೋ.
너는 모든 정결한 짐승은 암수 일곱씩, 부정한 것은 암수 둘씩 네게로 취하며 공중의 새도 암수 일곱씩 취하여 그 씨를 온 지면에 유전케 하라.
ಪಕ್ಷಿಗಳಲ್ಲಿಯೂ ಏಳೇಳು ಗಂಡು ಹೆಣ್ಣುಗಳನ್ನು ತೆಗೆದುಕೋ. ಹೀಗೆ ಆಯಾ ಜಾತಿಯನ್ನು ಭೂಮಿಯ ಮೇಲೆ ಉಳಿಸಿ ಕಾಪಾಡಬೇಕು. ಏಳು ದಿನಗಳ ನಂತರ ನಾನು ಭೂಮಿಯ ಮೇಲೆ ನಲವತ್ತು ದಿವಸ ಹಗಲಿರುಳು ಮಳೆಯನ್ನು ಸುರಿಸಿ ನನ್ನಿಂದಾದ ಜೀವರಾಶಿಗಳನ್ನೆಲ್ಲ ಭೂಮಿಯ ಮೇಲಿನಿಂದ ಅಳಿಸಿಬಿಡುತ್ತೇನೆ ಎಂದು ಹೇಳಿದನು.
지금부터 칠 일이면 내가 사십 주야를 땅에 비를 내려 나의 지은 모든 생물을 지면에서 쓸어버리리라.
ಅವನು ಏನನ್ನು ಮಾಡಿದನು? ಯೆಹೋವನು ಆಜ್ಞಾಪಿಸಿದ್ದನ್ನೆಲ್ಲ ನೋಹನು ಮಾಡಿದನು.
노아가 여호와께서 자기에게 명하신 대로 어떻게 했습니까? 예, 노아는 하나님의 말씀을 다 들었습니다.
ನೋಹನು ದೇವರ ವಾಕ್ಯಕ್ಕೆ ವಿಧೇಯನಾದನು.
듣고 또 실천했습니다. 그 결과 노아와 그 가족들은 어떠했습니까?
ಫಲಿತಾಂಶವಾಗಿ ನೋಹ ಮತ್ತು ಅವನ ಕುಟುಂಬಕ್ಕೆ ಏನಾಯಿತು?
예, 이 홍수로부터 물심판에서 온전히 구원받는 그런 인류가 되지 않았습니까?
ದೇವರು ಲೋಕವನ್ನು ನೀರಿನಿಂದ ತೀರ್ಪು ಮಾಡಿದಾಗ ಅವರು ರಕ್ಷಣೆ ಹೊಂದಿದರು, ಅಲ್ಲವೇ?
예, 내 말을 들었더라면 평강이 칼 같았을 것이다.
ನೀನು ನನ್ನ ಆಜ್ಞೆಗಳನ್ನು ಕೇಳಿದ್ದರೆ ಎಷ್ಟೋ ಚೆನ್ನಾಗಿತ್ತು. ನಿನ್ನ ಸುಖವು ದೊಡ್ಡ ನದಿಯಂತೆಯೂ ಇರುತ್ತಿದ್ದವು.
그냥 허투루게 하나님께서 말씀하신 것이 없지 않습니까?
ದೇವರು ಕಾರಣವಿಲ್ಲದೆ ಏನನ್ನೂ ಹೇಳುವುದಿಲ್ಲ, ಅಲ್ಲವೇ?
노아에게 방주를 지으라 하실 때 이 지구상에 바다 외에는 뭐 어떤 곳에서라도 이 지구를 덮을 만한 물이라고는 상상도 못한 그러한 시절인데 말이죠.
ನಾವೆಯನ್ನು ನಿರ್ಮಿಸಲು ದೇವರು ನೋಹನಿಗೆ ಹೇಳಿದಾಗ ಸಮುದ್ರವನ್ನು ಹೊರತುಪಡಿಸಿ ಭೂಮಿಯ ಮೇಲಿನ ಯಾವುದೇ ನೀರು ಗ್ರಹವನ್ನು ಆವರಿಸುತ್ತದೆ ಎಂಬುದು ಕಲ್ಪನೆಗೆ ಮೀರಿದಾಗಿತ್ತು.
근데 하나님께서 그 방주를 통해서 인류를 구원하시고자 하시는 뜻이 계시지 않았습니까?
ಎಷ್ಟಾದರೂ ನಾವೆಯ ಮೂಲಕ ಮನುಕುಲವನ್ನು ರಕ್ಷಿಸುವುದು ದೇವರ ಉದ್ದೇಶವಾಗಿತ್ತು ಅಲ್ಲವೇ? ಏನಾಗಲಿದೆ ಎಂಬುದರ ಹಿಂದೆ ದೇವರ ಅನಂತ ಯೋಜನೆ ಅಡಗಿದೆ.
그 뒤에는 하나님의 무한하신 계획이 있습니다.
ದೇವರು, ನೀವು ನನ್ನ ಮಾತನ್ನು ಕೇಳಿದ್ದರೆ ಎಂದು ಹೇಳುತ್ತಾರೆ.
내 말을 들었더라면 범사마다 하나님께서 우리에게 주신 이 말씀을 우리 생각과 우리 가슴에서 지워내면 안 되겠습니다.
ಈ ವಾಕ್ಯಗಳನ್ನು ನಾವು ನಮ್ಮ ಆಲೋಚನೆಗಳು ಮತ್ತು ಹೃದಯದಿಂದ ಎಂದಿಗೂ ಅಳಿಸಬಾರದು.
우리 영혼에 꼭 깊이 간직하고 바로 새길 수 있는 우리가 되어야 되지 않겠습니까?
ನಾವು ಅವರ ವಾಕ್ಯಗಳನ್ನು ಪಾಲಿಸಬೇಕು ಮತ್ತು ಅದನ್ನು ನಮ್ಮ ಆತ್ಮಗಳ ಮೇಲೆ ಕೆತ್ತಿಕೊಳ್ಳಬೇಕಲ್ಲವೇ?
예, 창세기 또 십구 장으로 한번 말씀을 옮겨보도록 합시다.
ನಾವು ಆದಿಕಾಂಡ ಅಧ್ಯಾಯ ಹತ್ತೊಂಬತ್ತು ಅನ್ನು ತೆಗೆಯುತ್ತಾ ಮುಂದುವರಿಸೋಣ. ಈ ಸಬ್ಬತ್ ದಿನದಲ್ಲಿ ದೇವರು ನಮಗೆ ಯಾವ ಬೋಧನೆಯನ್ನು ನೀಡುತ್ತಾರೆ ಎಂದು ನಾವು ಯೋಚಿಸಬೇಕು.
오늘 이 안식일에는 하나님께서 어떤 가르침을 우리에게 주실까? 안식일날 여러분 교회를 오실 때 오늘의 또 내가 얼마만큼 어떤 분야에서 부족한 부분이 있는데 하나님 말씀으로 다시 빚어지고 고쳐지고 개량되고 또 조정되고 이렇게 해서 하늘 사람으로 오늘 하나님께서 더 나를 변화시켜 주실 그 일을 또 기대하면서 하나님 말씀에 또 창념할 수 있는 우리가 또 다 되셔야 되겠습니다.
ಸದಸ್ಯರೇ, ನೀವು ಸಬ್ಬತ್ ದಿನದಂದು ಸಭೆಗೆ ಬಂದಾಗ ನಿಮ್ಮಲ್ಲಿ ಯಾವ ಕೊರತೆ ಇದೆ ಮತ್ತು ಈ ಸಬ್ಬತ್ ದಿನದಂದು ದೇವರ ವಾಕ್ಯದಿಂದ ನಿಮ್ಮನ್ನು ಹೇಗೆ ಸರಿಪಡಿಸಿಕೊಳ್ಳಬಹುದು ಮತ್ತು ಸುಧಾರಿಸಿಕೊಳ್ಳಬಹುದು ಎಂಬುದರ ಕುರಿತು ಯೋಚಿಸಬೇಕು. ಅಂತಹ ಸಿದ್ಧತೆಯೊಂದಿಗೆ ದೇವರು ಇಂದು ನಮ್ಮನ್ನು ಬದಲಾಯಿಸುವರೆಂದು ನಿರೀಕ್ಷಿಸುತ್ತಾ ನಾವು ದೇವರ ವಾಕ್ಯದ ಮೇಲೆ ಕೇಂದ್ರೀಕರಿಸಬೇಕು.
예, 창세기 우리 십구 장 십이 절의 말씀 함께 보도록 하겠습니다.
ಆದಿಕಾಂಡ ಅಧ್ಯಾಯ ಹತ್ತೊಂಬತ್ತು ವಚನ ಹನ್ನೆರಡನ್ನು ನೋಡೋಣ.
십구 장 십이 절의 말씀 보시면
ಆದಿಕಾಂಡ ಅಧ್ಯಾಯ ಹತ್ತೊಂಬತ್ತು ವಚನ ಹನ್ನೆರಡು.
그 사람들이 롯에게 이르되 이외에 네게 속한 자가 또 있느냐?
ಆಗ ಆ ದೂತರು ಲೋಟನಿಗೆ, ಇಲ್ಲಿ ನಿನಗೆ ಇನ್ನಾರಿದ್ದಾರೆ? ಅಳಿಯಂದಿರನ್ನು ಗಂಡು ಹೆಣ್ಣು ಮಕ್ಕಳನ್ನು ಪಟ್ಟಣದಲ್ಲಿ ನಿನಗಿರುವ ಬೇರೆ ಎಲ್ಲರನ್ನೂ ಊರಹೊರಕ್ಕೆ ಕರೆದುಕೊಂಡು ಬಾ.
네 사위나 자녀나 성중에 네게 속한 자들을 다 성 밖으로 이끌어내라.
ನಾವು ಈ ಸ್ಥಳವನ್ನು ನಾಶಮಾಡುವುದಕ್ಕೆ ಬಂದವರು.
그들에 대하여 부르짖음이 여호와 앞에 크므로 여호와께서 우리를 이곳을 멸하러 보내셨나니 우리가 멸하리라.
ಇಲ್ಲಿಯವರ ವಿಷಯವಾಗಿ ಬಲು ದೊಡ್ಡ ಮೊರೆಯು ಯೆಹೋವನಿಗೆ ಮುಟ್ಟಿದ್ದರಿಂದ ಇವರನ್ನು ನಾಶಮಾಡುವುದಕ್ಕಾಗಿ ಆತನು ನಮ್ಮನ್ನು ಕಳುಹಿಸಿದ್ದಾನೆ ಎಂದು ಹೇಳಿದರು. ಆಗ ಲೋಟನು ಹೊರಕ್ಕೆ ಹೋಗಿ ತನ್ನ ಹೆಣ್ಣು ಮಕ್ಕಳನ್ನು ಗೊತ್ತು ಮಾಡಿಕೊಂಡಿದ್ದ ಅಳಿಯಂದಿರಿಗೆ ಈ ಸಂಗತಿಯನ್ನು ತಿಳಿಸಿ, ನೀವೆದ್ದು ಈ ಸ್ಥಳವನ್ನು ಬಿಟ್ಟು ಹೋಗಿರಿ, ಯೆಹೋವನು ಈ ಊರನ್ನು ನಾಶಮಾಡುತ್ತಾನೆ ಎಂದು ಹೇಳಿದನು.
롯이 나가서 그 딸들과 정혼한 사위에게 고하여 이르되 여호와께서 이 성을 멸하실 터이니 너희는 일어나 이곳을 떠나라 하매 그 사위들은 농담으로 여겼더라 하고 했습니다.
ಆದರೆ ಅವನು ಅವರಿಗೆ ಗೇಲಿಮಾಡುವವನಾಗಿ ಕಾಣಿಸಿದನು.
예, 하나님의 말씀을 농담으로 여겼다는 것은 결론이 어떠했다는 뜻입니까?
ಅವರು ದೇವರ ಮಾತುಗಳನ್ನು ತಮಾಷೆಯಾಗಿ ತೆಗೆದುಕೊಂಡರು ಎಂಬುದರ ಅರ್ಥವೇನು? ಅವರು ವಾಕ್ಯಗಳನ್ನು ಕೇಳಿದ್ದಾರೆಯೇ?
그 말씀을 들었다는 뜻입니까?
ಅವರು ಆಲಿಸಿದರು, ಆದರೆ ಅವರ ಮಾತನ್ನು ಕೇಳಲಿಲ್ಲ.
듣지 아니했습니다. 예, 듣지 아니한 사람들은 롯의 아내뿐만 아니라 롯의 사위들도 결국 그 소돔 고모라의 멸망과 같이 다 멸망당했던 장면을 우리가 성경 역사에서 살펴볼 수 있는 대목입니다.
ಲೋಟನ ಹೆಂಡತಿ ಮತ್ತು ಅವನ ಅಳಿಯಂದಿರು ಸೇರಿದಂತೆ ಕೇಳದವರನ್ನು ಸೊದೋಮ್ ಮತ್ತು ಗೊಮೋರದೊಂದಿಗೆ ನಾಶಪಡಿಸಲಾಯಿತು. ಈ ದಾಖಲೆಗಳನ್ನು ನಾವು ಸತ್ಯವೇದದಲ್ಲಿ ಕಾಣಬಹುದು.
자, 이십육 절로 넘어가겠습니다.
ವಚನ ಇಪ್ಪತ್ತಾರಕ್ಕೆ ಹೋಗೋಣ.
십구 장 이십육 절입니다.
ಅಧ್ಯಾಯ ಹತ್ತೊಂಬತ್ತು ವಚನ ಇಪ್ಪತ್ತಾರು. ವಚನ ಇಪ್ಪತ್ತಾರರಲ್ಲಿ ಹೀಗೆಂದು ಬರೆಯಲಾಗಿದೆ: ಲೋಟನ ಹೆಂಡತಿ ಅವನ ಹಿಂದೆ ಬರುತ್ತಿರುವಾಗ ಹಿಂದಿರುಗಿ ನೋಡಿದ್ದರಿಂದ ಅವಳು ಏನಾದಳು?
이십육 절의 말씀 보시면 롯의 아내는 뒤를 돌아봄으로 무엇이 되었다고요? 소금 기둥이 되었더라 하고 했습니다.
ಉಪ್ಪಿನ ಕಂಬವಾದಳು.
지난날에 이런 모든 성경의 역사들은 이사야 사십팔 장 말씀과 같이 너희가 내 말을 들었더라면 평강이 강같이 너희에게 임했을 것이다.
ಸತ್ಯವೇದದಲ್ಲಿರುವ ಈ ಎಲ್ಲಾ ದಾಖಲೆಗಳು ಯೆಶಾಯನು ಅಧ್ಯಾಯ ನಲವತ್ತೆಂಟರಲ್ಲಿರುವ ಪಾಠವನ್ನು ನಮಗೆ ಕಲಿಸುತ್ತವೆ. ನೀನು ನನ್ನ ಆಜ್ಞೆಗಳನ್ನು ಕೇಳಿದ್ದರೆ ಎಷ್ಟೋ ಚೆನ್ನಾಗಿತ್ತು. ನಿನ್ನ ಸುಖವು ದೊಡ್ಡ ನದಿಯಂತೆಯೂ ಇರುತ್ತಿದ್ದವು.
모든 것이 다 축복의 축복으로 연속되었을 것이다.
ನೀವು ಬಹಳ ಆಶೀರ್ವಾದವನ್ನು ಸ್ವೀಕರಿಸುತ್ತಿದ್ದೀರಿ.
그러나 이 모든 것을 듣지 아니한 연구로 인해서 이 같은 불행한 사태가 초래되는 것이 아니더냐라는 그런 말씀의 뜻이 아니겠습니까?
ಎಷ್ಟಾದರೂ ನೀವು ನನ್ನ ಮಾತಿಗೆ ಕಿವಿಗೊಡದೆ ಇದ್ದುದರಿಂದ ನಿಮಗೆ ಅಂತಹ ದುರ್ಗತಿ ಬಂದಿತು ಎಂಬುದು ಅವರ ಮಾತಿನ ಅರ್ಥವಾಗಿತ್ತು.
예. 지난달에 기드온의 역사를 살펴보시면 기드온 역시도 하나님의 그 선택을 받아서 이스라엘 백성들을 건져내라는, 구원하라는 이와 같은 큰 사명을 받습니다.
ನಾವು ಗಿದ್ಯೋನನ ಇತಿಹಾಸವನ್ನು ನೋಡಿದಾಗ ಅವನು ದೇವರಿಂದ ಆರಿಸಲ್ಪಟ್ಟನು ಮತ್ತು ಇಸ್ರಾಯೇಲ್ಯರನ್ನು ರಕ್ಷಿಸಲು ಒಂದು ದೊಡ್ಡ ಧ್ಯೇಯವನ್ನು ಪಡೆದನು. ಈ ಯುದ್ಧದಲ್ಲಿ ಇಸ್ರಾಯೇಲ್ಯರು ಮಿದ್ಯಾನ್ಯರ ಸೈನ್ಯದ ವಿರುದ್ಧ ಹೋರಾಡಬೇಕಾಯಿತು. ದೇವರು ತನ್ನ ಮೂವತ್ತೆರಡು ಸಾವಿರ ಸೈನ್ಯದಲ್ಲಿ ಸೈನಿಕರ ಸಂಖ್ಯೆಯನ್ನು ಕಡಿಮೆ ಮಾಡಲು ಹೇಳಿದರು.
그 미디안의 군대를 대적해서 이스라엘이 싸워서 승리해야 되는 이 같은 어떤 전쟁에 하나님께서는 삼만 이천의 그 이스라엘 군대를 그 숫자가 많다고 줄이라 했습니다.
ಶತ್ರುಗಳ ಸೈನ್ಯವು ಸಂಖ್ಯೆಯಲ್ಲಿ ಹೆಚ್ಚು ಇತ್ತು.
적군은 이스라엘의 수보다도 월등히 많았죠.
ಒಂದು ಲಕ್ಷದ ಮೂವತ್ತೈದು ಸಾವಿರ ಸೈನಿಕರ ಸೈನ್ಯದ ವಿರುದ್ಧ ನಿಲ್ಲಲು ಮೂವತ್ತೆರಡು ಸಾವಿರ ಸೈನಿಕರ ಸೈನ್ಯವು ತುಂಬಾ ಚಿಕ್ಕದಾಗಿತ್ತು.
십삼만 오천이나 되는 그 군대에 대적하기 위해서 삼만 이천이라는 숫자는 너무나도 적은 숫자였습니다. 그러나 숫자가 많으니 두려워하는 사람들은 다 돌려보내라.
ಎಷ್ಟಾದರೂ ದೇವರು ಅನೇಕ ಜನರಿದ್ದಾರೆ, ಭಯಪಡುವವರು ಹಿಂತಿರುಗಬೇಕು ಎಂದು ಹೇಳಿದರು ಮತ್ತು ನಂತರ ಕೇವಲ ಹತ್ತು ಸಾವಿರ ಸೈನಿಕರು ಮಾತ್ರ ಉಳಿದರು.
하나님의 말씀대로 보내고 나니까 일만 명이 남습니다. 이 사람들도 많으니 더 줄이라고.
ಆಗಲೂ ಸಹ ದೇವರು ಅನೇಕ ಜನರಿದ್ದಾರೆ, ಸೈನಿಕರ ಸಂಖ್ಯೆಯನ್ನು ಕಡಿಮೆ ಮಾಡಿ ಎಂದು ಹೇಳಿದರು.
우리 사람의 상식으로 생각해 볼 때는 결단코 이해가 되지 않는 대목입니다.
ನಾವು ಇದನ್ನು ಮಾನವ ದೃಷ್ಟಿಕೋನದಿಂದ ಪರಿಗಣಿಸಿದಾಗ ಇದು ಅಸಮಂಜಸವಾಗಿದೆ.
그 전쟁에서 승리하기 위해서는 더 많은 우리 군대가 있어야 되는데 하나님의 뜻은 자꾸 줄이라는 것이에요.
ಯುದ್ಧವನ್ನು ಗೆಲ್ಲಲು ಹೆಚ್ಚಿನ ಸೈನಿಕರು ಬೇಕಾಗಿದ್ದಾರೆ, ಆದರೆ ದೇವರ ಚಿತ್ತವು ಸೈನಿಕರ ಪ್ರಮಾಣವನ್ನು ಕಡಿಮೆ ಮಾಡುತ್ತಿತ್ತು.
삼만 이천에서 일만 명으로 줄였고 일만 명에서 삼백 명으로 줄였습니다.
ಗಿದ್ಯೋನನ ಸೈನ್ಯವನ್ನು ಮೂವತ್ತೆರಡು ಸಾವಿರ ಸೈನಿಕರಿಂದ ಹತ್ತು ಸಾವಿರಕ್ಕೆ ಮತ್ತು ನಂತರ ಹತ್ತು ಸಾವಿರದಿಂದ ಮುನ್ನೂರಕ್ಕೆ ಇಳಿಸಲಾಯಿತು.
그 삼백 명을 가지고 미디안의 그 군대 십삼만 오천을 격퇴시킨 이런 놀라운 일들이 그 시대에 있었기 때문에 있었던 그 역사를 그대로 지금 성경에서는 옮겨놨습니다.
ಕೇವಲ ಮುನ್ನೂರು ಜನರೊಂದಿಗೆ ಅವರು ಮಿದ್ಯಾನ್ ಸೈನ್ಯದಲ್ಲಿ ಒಂದು ಲಕ್ಷದ ಮೂವತ್ತೈದು ಸಾವಿರ ಜನರನ್ನು ಸೋಲಿಸಿದರು. ಆ ಇತಿಹಾಸವನ್ನು ಸತ್ಯವೇದದಲ್ಲಿ ದಾಖಲಿಸಲಾಗಿದೆ. ಆ ದಿನ ಏನಾಯಿತು ಎಂಬುದನ್ನು ದೇವರು ನ್ಯಾಯಸ್ಥಾಪಕರು ಪುಸ್ತಕದಲ್ಲಿ ನಿಖರವಾಗಿ ದಾಖಲಿಸಿಲ್ಲವೇ?
사사기서에 그날의 그 현장의 그 모습을 말씀을 통해서 그대로 옮겨놓으신 것 아니겠습니까?
ಅವರು ದೇವರ ಮಾತನ್ನು ಕೇಳಿದ್ದರೆ,
하나님의 말씀을 그대로 들었더라면, 내 말을 들었더라면 뭐든지 그 뒤에는 평강이 강같이 임하게 될 것이다.
ನೀನು ನನ್ನ ಆಜ್ಞೆಗಳನ್ನು ಕೇಳಿದ್ದರೆ ಎಷ್ಟೋ ಚೆನ್ನಾಗಿತ್ತು, ನಿನ್ನ ಸುಖವು ದೊಡ್ಡ ನದಿಯಂತೆಯೂ ಇರುತ್ತಿದ್ದವು ಎಂದು ದೇವರು ಹೇಳಿದರು.
여러분, 오늘날 이 시대도 마찬가지입니다.
ಸದಸ್ಯರೇ, ಈ ಕಾಲದಲ್ಲಿ ಅದೇ ರೀತಿಯಾಗಿದೆ.
우리가 하나님의 말씀을 순종한다는 것은 도자기로 비유한다면 도자기를 하나님 뜻에 맞게끔 잘 은혜롭게 지금 만드시고 빚어가시는 과정입니다.
ದೇವರ ವಾಕ್ಯಕ್ಕೆ ವಿಧೇಯರಾಗುವುದು ಪಾತ್ರೆಗಳನ್ನು ಮಾಡಿದಂತಿದೆ. ಇದು ದೇವರ ಚಿತ್ತದ ಪ್ರಕಾರ ಪಾತ್ರೆಗಳನ್ನು ಮನೋಹರವಾಗಿ ರೂಪಿಸುವ ಪ್ರಕ್ರಿಯೆಯಾಗಿದೆ.
근데 거기서 도자기가 나는 이런 색깔은 싫어, 나는 이런 모양 싫어 하고 자기 임의대로 행동을 해버리고 하나님의 그 말씀의 가르침 그대로 만들어지지 아니하고 빚어지지 않는다면 그 그릇은 결국 깨어져야 될 운명을 맞이할 수밖에 없습니다.
ಎಷ್ಟಾದರೂ ಪಾತ್ರೆಯು ನನಗೆ ಈ ಬಣ್ಣ ಮತ್ತು ಈ ಆಕಾರವು ಇಷ್ಟವಿಲ್ಲ ಎಂದು ಹೇಳಿದರೆ ಮತ್ತು ದೇವರ ಮಾತಿನ ಪ್ರಕಾರ ರಚಿಸದೆ ತನ್ನಷ್ಟಕ್ಕೆ ತಾನೇ ವರ್ತಿಸಿದರೆ ಆ ಪಾತ್ರೆಗೆ ಏನಾಗುತ್ತದೆ? ಅದು ಅಂತಿಮವಾಗಿ ಒಡೆಯುತ್ತದೆ.
내 말을 들었더라면 평강이 강같이 임했을 것이다 하신 이 하나님의 말씀을 우리가 오늘 잘 마음 가운데 깊이 또 묵상하시고 왜 하나님께서 이런 말씀을 주실까?
ಇಂದು ನೀನು ನನ್ನ ಆಜ್ಞೆಗಳನ್ನು ಕೇಳಿದ್ದರೆ ಎಷ್ಟೋ ಚೆನ್ನಾಗಿತ್ತು, ನಿನ್ನ ಸುಖವು ದೊಡ್ಡ ನದಿಯಂತೆಯೂ ಇರುತ್ತಿದ್ದವು ಎಂಬ ದೇವರ ವಾಕ್ಯದ ಬಗ್ಗೆ ಯೋಚಿಸೋಣ ಮತ್ತು ದೇವರು ನಮಗೆ ಅಂತಹ ವಾಕ್ಯಗಳನ್ನು ಏಕೆ ನೀಡುತ್ತಾರೆ ಎಂದು ನಮ್ಮನ್ನೇ ಕೇಳಿಕೊಳ್ಳೋಣ.
가장 하나님을 닮게끔 하나님께서는 만들고 계십니다.
ನಾವು ದೇವರನ್ನು ಹೋಲಲು ನಮ್ಮನ್ನು ರೂಪಿಸುತ್ತಿದ್ದಾರೆ.
그래서 순종치 아니하는 자는 맹세코 어떻게 한다고요?
ಆದ್ದರಿಂದ ದೇವರ ವಾಕ್ಯಕ್ಕೆ ಅವಿಧೇಯನಾದವನಿಗೆ ಅವರು ಏನು ಮಾಡುವರು?
내 안식에 들어오지 못하게 될 것이다.
ದೇವರು ಅವರು ನನ್ನ ವಿಶ್ರಾಂತಿಯನ್ನು ಸೇರುವುದಿಲ್ಲ ಎಂದು ಹೇಳಿದರು.
다시 말하면 천국에 오지 못할 것이다 라고 하신 말씀이 결국 하나님 말씀대로 준행치 못했던 그런 롯의 아내나 롯의 사위나 이런 사람들의 어떤 경우와 같은 그런 입장에 우리가 놓여서는 결단코 아니 되겠습니다.
ಅವರು ಪರಲೋಕ ರಾಜ್ಯವನ್ನು ಪ್ರವೇಶಿಸುವುದಿಲ್ಲ ಎಂಬುದು ಅವರ ಮಾತಿನ ಅರ್ಥವಾಗಿದೆ. ದೇವರ ವಾಕ್ಯವನ್ನು ಅನುಸರಿಸಲು ವಿಫಲರಾದ ಲೋಟನ ಹೆಂಡತಿ ಅಥವಾ ಲೋಟನ ಅಳಿಯಂದಿರಂತೆ ನಾವು ಎಂದಿಗೂ ಇರಬಾರದು. ದೇವರು ನಮ್ಮ ಸ್ವಂತ ಪ್ರಯೋಜನಕ್ಕಾಗಿ ನಮ್ಮನ್ನು ಆತ್ಮಿಕವಾಗಿ ರೂಪಿಸುತ್ತಾರೆ.
하나님께서는 우리를 영적으로 빚어가십니다.
ದೇವರು ನಿಮಗೆ ಉತ್ತಮವಾದದ್ದನ್ನು ನಾನು ನಿಮಗೆ ಕಲಿಸುವುದಿಲ್ಲವೇ ಎಂದು ಹೇಳುತ್ತಾರೆ.
우리의 유익을 위해서, 너희 유익을 위해서 내가 이렇게 가르치지 않더냐.
ನಮ್ಮ ಪ್ರಯೋಜನಕ್ಕಾಗಿ ದೇವರು ನಮಗೆ ಕೊಟ್ಟಿರುವ ವಾಕ್ಯಗಳನ್ನು ನಾವು ನಿರ್ಲಕ್ಷಿಸಬಾರದು.
유익을 위해서 주신 그 모든 말씀을 하나라도 소홀히 여기는 그런 우리가 되어서는 안 되겠죠. 예. 기드온의 승리의 역사나 모세 그 승리의 역사, 애굽에서 이스라엘 백성들을 이끌어내실 때 열 가지 그 모든 재앙을 하나님께서 내리실 때 모세는 하나님께서 하라신 대로만 했습니다.
ಗಿದ್ಯೋನನ ವಿಜಯ ಮತ್ತು ಮೋಶೆಯ ವಿಜಯದ ಬಗ್ಗೆ ಯೋಚಿಸಿ. ದೇವರು ಇಸ್ರಾಯೇಲ್ಯರನ್ನು ಐಗುಪ್ತದಿಂದ ಹೊರಗೆ ಕರೆತಂದಾಗ ಮತ್ತು ಹತ್ತು ವಿಪತ್ತುಗಳನ್ನು ಕಳುಹಿಸಿದಾಗ ದೇವರು ಮೋಶೆಗೆ ಆಜ್ಞಾಪಿಸಿದಂತೆಯೇ ಅವನು ಮಾಡಿದನು.
그 말씀대로만 하니까
ಅವರ ವಾಕ್ಯವನ್ನು ಮಾತ್ರ ಅನುಸರಿಸುವ ಮೂಲಕ ನಾನ್ನೂರ ವರ್ಷಗಳಿಂದ ಪರಿಹರಿಸಲಾಗದ ಅಗಾಧವಾದ ಕಾರ್ಯವು ತಕ್ಷಣವೇ ಪರಿಹರಿಸಲ್ಪಟ್ಟಿತು.
사백여 년 동안 풀지 못했던 그 엄청난 숙제가 하나님 말씀 그대로 준행하니까 순식간에 풀려버렸습니다. 애굽 왕 바로가 두 손을 두 발을 다 들고 이스라엘 백성들을 애굽에서 나갈 수 있도록 허락을 했습니다.
ಆಶ್ಚರ್ಯಕರವಾಗಿ ಫರೋಹನು ಇಸ್ರಾಯೇಲ್ಯರು ಐಗುಪ್ತವನ್ನು ಬಿಟ್ಟು ಹೋಗಲು ಅನುಮತಿಸಿದನು.
도저히 있을 수 없는 일이고 상상할 수 없는 놀라운 일들이 이와 같이 벌어졌던 것입니다.
ಇದು ಅಸಾಧ್ಯ ಮತ್ತು ಕಲ್ಪನೆಗೆ ಮೀರಿದಾಗಿತ್ತು, ಆದರೆ ಅದು ಸಂಭವಿಸಿತು. ಆದ್ದರಿಂದ ಯೆಶಾಯನು ಅಧ್ಯಾಯ ನಲವತ್ತೆಂಟರಲ್ಲಿ ಹೇಳುವಂತೆ, ನೀನು ನನ್ನ ಆಜ್ಞೆಗಳನ್ನು ಕೇಳಿದ್ದರೆ ಎಷ್ಟೋ ಚೆನ್ನಾಗಿತ್ತು, ನಿನ್ನ ಸುಖವು ದೊಡ್ಡ ನದಿಯಂತೆಯೂ ಇರುತ್ತಿದ್ದವು.
그래서 이사야 사십팔 장의 말씀과 같이 너희가 내 말을 들었더라면 평강이 강같이 너희에게 임했을 것이다. 하나님께서 그들에게 평강을 강같이 허락하신 대로 모세나 또 기드온이나 또 롯이나 모두가 다 하나님 가르침대로 하나님 주신 어떤 은혜의 뜻대로 진행했을 때 오늘날 이 여인의 남은 자손들이 과연 어떤 신앙을 가지고 하나님 그 말씀에 준행했을 때 영원한 천국 구원에 또 나아갈 수 있는가를 일깨워 주신 그러한 귀한 가르침이 그 속에 내포되어 있는 것 아니겠습니까?
ಮೋಶೆ, ಗಿದ್ಯೋನ, ಲೋಟ ಮತ್ತು ಇತರರೆಲ್ಲರೂ ದೇವರ ಬೋಧನೆಗಳು ಮತ್ತು ದೇವರ ಕೃಪೆಯ ಚಿತ್ತದಂತೆ ವರ್ತಿಸಿದಾಗ ದೇವರು ಅವರಿಗೆ ನದಿಯಂತೆ ಸುಖವನ್ನು ಕೊಟ್ಟರು. ಈ ಬೋಧನೆಯು ಆತ್ಮರಕ್ಷಣೆಯನ್ನು ಸ್ವೀಕರಿಸಲು ಮತ್ತು ನಿತ್ಯ ಪರಲೋಕ ರಾಜ್ಯವನ್ನು ಪ್ರವೇಶಿಸಲು ಸ್ತ್ರೀಯ ಉಳಿದ ಸಂತಾನದವರಾದ ನಾವು ಇಂದು ಹೊಂದಿರಬೇಕಾದ ನಂಬಿಕೆಗೆ ಉದಾಹರಣೆಯಾಗಿ ನೀಡುವುದಿಲ್ಲವೇ?
예, 그래서 하나님께서 주신 많은 말씀 가운데 오늘 마태복음 이십사 장의 말씀 함께 또 열어보도록 합시다.
ದೇವರು ನೀಡಿದ ಅನೇಕ ವಾಕ್ಯಗಳಲ್ಲಿ ಇಂದು ನಾವು ಮತ್ತಾಯನು ಅಧ್ಯಾಯ ಇಪ್ಪತ್ನಾಲ್ಕನ್ನು ನೋಡೋಣ. ಮತ್ತಾಯನು ಅಧ್ಯಾಯ ಇಪ್ಪತ್ನಾಲ್ಕು.
마태복음 이십사 장,
ನಾವು ಅಧ್ಯಾಯ ಇಪ್ಪತ್ನಾಲ್ಕು ವಚನ ಹದಿಮೂರನ್ನು ನೋಡೋಣ.
이십사 장 십삼 절의 말씀 보도록 합니다.
그러나 끝까지 견디는 자는 구원을 얻으리라.
ಆದರೆ ಕಡೆವರೆಗೂ ತಾಳುವವನು ರಕ್ಷಣೆ ಹೊಂದುವನು. ಇದಲ್ಲದೆ ಪರಲೋಕರಾಜ್ಯದ ಈ ಸುವಾರ್ತೆಯು ಸರ್ವಲೋಕದಲ್ಲಿ ಎಲ್ಲಾ ಜನಾಂಗಗಳಿಗೆ ಸಾಕ್ಷಿಗಾಗಿ ಸಾರಲಾಗುವುದು, ಆಗ ಅಂತ್ಯವೂ ಬರುವುದು.
이 천국 복음이 모든 민족에게 증거되기 위하여 온 세상에 전파되리니 그제야 끝이 오리라 하고 했습니다. 예, 하나님께서 우리로 하여금 사마리아 땅끝까지 이 복음을 전하게 하셨습니다.
ಸಮಾರ್ಯ ಹಾಗೂ ಭೂಮಿಯ ಕಟ್ಟಕಡೆಯವರೆಗೂ ಈ ಸುವಾರ್ತೆಯನ್ನು ಸಾರಲು ದೇವರು ನಮಗೆ ಅನುಮತಿಸಿದರು. ಎಲ್ಲಾ ಜನಾಂಗಗಳಿಗೆ ಸಾರಬೇಕಾದ ಪರಲೋಕರಾಜ್ಯದ ಸುವಾರ್ತೆಯು ದೇವರು ನಮಗೆ ಒಪ್ಪಿಸಿದ ಧ್ಯೇಯವಲ್ಲವೇ?
이 천국 복음이 모든 민족에게 다 전파되고 증거되어야 되는데 이 일을 우리에게 지금 맡기지 않았습니까? 이십팔 장으로 넘어갑시다.
ಅಧ್ಯಾಯ ಇಪ್ಪತ್ತೆಂಟಕ್ಕೆ ಹೋಗೋಣ. ಮತ್ತಾಯನು ಅಧ್ಯಾಯ ಇಪ್ಪತ್ತೆಂಟು ವಚನ ಹದಿನೆಂಟನ್ನು ನೋಡೋಣ.
마태복음 이십팔 장 십팔 절의 말씀입니다.
ವಚನ ಹದಿನೆಂಟರಲ್ಲಿ ಹೀಗೆಂದು ಬರೆಯಲಾಗಿದೆ.
십팔 절의 말씀 보시면 예수께서 나와 일러 가라사대 하늘과 땅의 모든 권세를 내게 주셨으니 그러므로 너희는 가서 모든 족속으로 제자를 삼아 아버지와 아들과 성령의 이름으로 세례 즉 침례를 주고 내가 너희에게 분부한 모든 것을 가르쳐 지키게 하라.
ಆಗ ಯೇಸು ಹತ್ತರಕ್ಕೆ ಬಂದು, ಪರಲೋಕದಲ್ಲಿಯೂ ಭೂಲೋಕದಲ್ಲಿಯೂ ಎಲ್ಲಾ ಅಧಿಕಾರವೂ ನನಗೆ ಕೊಡಲ್ಪಟ್ಟಿದೆ. ಆದ್ದರಿಂದ ನೀವು ಹೊರಟು ಹೋಗಿ ಎಲ್ಲಾ ದೇಶಗಳ ಜನರನ್ನು ಶಿಷ್ಯರನ್ನಾಗಿ ಮಾಡಿರಿ. ಅವರಿಗೆ ತಂದೆಯ, ಮಗನ, ಪವಿತ್ರಾತ್ಮನ ಹೆಸರಿನಲ್ಲಿ ದೀಕ್ಷಾಸ್ನಾನ ಮಾಡಿಸಿ, ನಾನು ನಿಮಗೆ ಆಜ್ಞಾಪಿಸಿದ್ದನ್ನೆಲ್ಲಾ ಕಾಪಾಡಿಕೊಳ್ಳುವುದಕ್ಕೆ ಅವರಿಗೆ ಉಪದೇಶ ಮಾಡಿರಿ. ನೋಡಿರಿ, ನಾನು ಯುಗದ ಸಮಾಪ್ತಿಯವರೆಗೂ ಎಲ್ಲಾ ದಿವಸ ನಿಮ್ಮ ಸಂಗಡ ಇರುತ್ತೇನೆ ಎಂದು ಹೇಳಿದನು.
볼지어다 세상 끝날까지 너희와 항상 함께 있으리라 하시니라 하고 했습니다. 자, 여기에 지금 주신 내 말을 들었더라면이라는 그 말씀을 그대로 놓고 우리가 바라보게 된다면 사마리아 땅끝까지 우리가 해야 할 일이 무엇이 있겠습니까?
ನೀನು ನನ್ನ ಮಾತನ್ನು ಕೇಳಿದ್ದರೆ ಎಂಬ ಮಾತುಗಳನ್ನು ನಾವು ಪರಿಗಣಿಸುವುದಾದರೆ, ಸಮಾರ್ಯ ಹಾಗೂ ಭೂಮಿಯ ಕಟ್ಟಕಡೆಯವರೆಗೂ ನಾವು ಏನು ಮಾಡಬೇಕು?
인류를 구원시키기 위해서 하나님 주신 그 가르침 말씀대로 그렇게 내 말을 듣고 그대로만 했더라면 이제 하늘나라 와서 보면 이제 알 것이라는 겁니다.
ದೇವರು, ನೀವು ನನ್ನ ಮಾತುಗಳನ್ನು ಕೇಳಿದ್ದರೆ ಇಡೀ ಮನುಕುಲವನ್ನು ರಕ್ಷಿಸಲು ನಾನು ನಿಮಗೆ ಕೊಟ್ಟಿದ್ದೇನೆ ಎಂದು ಹೇಳುತ್ತಿದ್ದರು. ನಾವು ಪರಲೋಕವನ್ನು ಪ್ರವೇಶಿಸಿದಾಗ ದೇವರ ವಾಕ್ಯವನ್ನು ಕೈಗೊಂಡು ನಡೆದವರ ಮತ್ತು ನಡೆಯದವರ ಫಲಿತಾಂಶವನ್ನು ನಾವು ನೋಡುತ್ತೇವೆ.
그 한 자와 하지 않는 자에 대한 그 내용의 그 결과가 아, 그때 좀 제대로 깨닫고 열심히 했더라면
ಗ್ರಹಿಸಿಕೊಳ್ಳಲಿಲ್ಲವೆಂದು ಪಶ್ಚಾತ್ತಾಪಪಡುವವರು ಮತ್ತು ಕಠಿಣವಾಗಿ ಶ್ರಮಿಸಿ ಪರಲೋಕದಲ್ಲಿ ನಿತ್ಯ ಸಂತೋಷ ಹಾಗೂ ಮಹಿಮೆಯನ್ನು ಆನಂದಿಸುತ್ತಾ ನಕ್ಷತ್ರಗಳಂತೆ ಹೊಳೆಯುವವರು ಇದ್ದಾರೆ.
후회할 자들이 있을 것이고, 반대로 궁창의 별과 같이 영원토록 빛나는 그 기쁨과 영광 속에 거할 자들도 분명히 있을 것입니다. 그래서 우리 하나님께서 우리 자녀들에게 무언가를 하라고 하실 때는 다 분명 그 뒤에 이유가 있습니다.
ಹೀಗೆ ದೇವರು ತನ್ನ ಮಕ್ಕಳಿಗೆ ಏನನ್ನಾದರೂ ಮಾಡಲು ಸೂಚಿಸಿದಾಗ ಅದರ ಹಿಂದೆ ಯಾವಾಗಲೂ ಒಂದು ಕಾರಣವಿರುತ್ತದೆ. ಎರಡು ಸಾವಿರ ವರ್ಷಗಳ ಹಿಂದೆ ಪಂಚಾಶತ್ತಮ ದಿನದಂದು ಅಪೊಸ್ತಲರು ಮುಂಗಾರು ಮಳೆಯ ಪವಿತ್ರಾತ್ಮನನ್ನು ಸ್ವೀಕರಿಸಿದಂತೆಯೇ ಹಿಂಗಾರು ಮಳೆಯ ಪವಿತ್ರಾತ್ಮವು ನಮ್ಮ ಮೇಲೆ ಶಕ್ತಿಯುತವಾಗಿ ಬರುವಂತೆ ನಾವು ಶ್ರದ್ಧೆಯಿಂದ ಪ್ರಾರ್ಥಿಸೋಣ ಮತ್ತು ಸುವಾರ್ತೆಯನ್ನು ಬೋಧಿಸೋಣ.
반드시 그 이유가 있기 때문에 하라고 하신 것이니까 오순절 이른비 또 성령 이천 년 전 사도들이 받았던 것처럼 늦은 빛 성령 축복이 이 시대에 또 강력하게 또 임할 수 있도록 열심히 힘써 기도하시고 열심히 또 복음 전하는 여러분과 제가 다 되도록 합시다. 에스겔 삼 장 찾아보도록 하겠습니다.
ನಾವು ಯೆಹೆಜ್ಕೇಲನು ಅಧ್ಯಾಯ ಮೂರನ್ನು ತೆಗೆಯೋಣ.
에스겔 삼 장 십칠 절의 말씀 함께 보겠습니다.
ಯೆಹೆಜ್ಕೇಲನು ಅಧ್ಯಾಯ ಮೂರು ವಚನ ಹದಿನೇಳನ್ನು ನೋಡೋಣ.
삼 장 십칠 절의 말씀 보시면
ಅಧ್ಯಾಯ ಮೂರು ವಚನ ಹದಿನೇಳು.
인자야, 내가 너를 이스라엘 족속의 파수꾼으로 세웠으니 너는 내 입의 말을 듣고 나를 대신하여 그들을 깨우치라.
ನರಪುತ್ರನೇ, ನಾನು ನಿನ್ನನ್ನು ಇಸ್ರಾಯೇಲ್ ವಂಶದವರ ಮೇಲೆ ಕಾವಲುಗಾರನನ್ನಾಗಿ ನೇಮಿಸಿದ್ದೇನೆ. ಹೀಗಿರಲು ನನ್ನ ಬಾಯಿಂದ ಹೊರಡುವ ಮಾತನ್ನು ಕೇಳಿ ನನ್ನ ಪರವಾಗಿ ಅವರನ್ನು ಎಚ್ಚರಿಸು.
가령 내가 악인에게 말하기를 너는 꼭 죽으리라 할 때에 네가 깨우치지 아니하거나 말로 악인에게 일러서 그 악한 길을 떠나 생명을 구원케 아니하면 그 악인은 그 죄악 중에 죽으려니와 내가 그 피값을 네 손에서 찾을 것이고 내가 악인을 깨우치되 그가 그 악한 마음과 악한 행위에서 돌이키지 아니하면 그는 그 죄악 중에서 죽으려니와 너는 네 생명을 보존하리라 하고 했습니다.
ನಾನು ದುಷ್ಟನಿಗೆ ಸತ್ತೇ ಸಾಯುವಿ ಎಂದು ನುಡಿಯುವಾಗ ನೀನು ಅವನನ್ನು ಎಚ್ಚರಿಸದೆಯೂ ಅವನು ತನ್ನ ದುರ್ಮಾರ್ಗವನ್ನು ಬಿಟ್ಟು ತನ್ನ ಪ್ರಾಣವನ್ನು ಉಳಿಸಿಕೊಳ್ಳುವಂತೆ ಅವನಿಗೆ ಬುದ್ಧಿ ಹೇಳದೆಯೂ ಇದ್ದರೆ ಆ ದುಷ್ಟನು ತನ್ನ ಅಪರಾಧದಿಂದ ಸಾಯಬೇಕಾಗುವುದು. ಅವನ ಮರಣಕ್ಕಾಗಿ ನಿನಗೆ ಮುಯ್ಯಿ ತೀರಿಸುವೆನು. ನೀನು ದುಷ್ಟನನ್ನು ಎಚ್ಚರಿಸಿದರೂ ಅವನು ತನ್ನ ದುಷ್ಟತನವನ್ನು ದುರ್ಮಾರ್ಗವನ್ನು ಬಿಡದೆ ಹೋದರೆ ತನ್ನ ಅಪರಾಧದಿಂದ ಸಾಯುವನು. ನೀನೋ ನಿನ್ನ ಪ್ರಾಣವನ್ನು ಉಳಿಸಿಕೊಂಡಿರುವಿ.
우리에게 파수꾼의 사명을 주시고 모든 이 세상 사람들을 깨우쳐서 그 악한 길에서 떠나서 생명의 길로 나오라, 회개하라 하는 이 천국 복음을 온전히 또 다 전하라는 이와 같은 가르침 아니겠습니까?
ದೇವರು ನಮಗೆ ಜನರು ತಮ್ಮ ದುಷ್ಟ ಮಾರ್ಗಗಳಿಂದ ತಿರುಗಿ ಪಶ್ಚಾತ್ತಾಪಪಟ್ಟು ಜೀವದ ಮಾರ್ಗಕ್ಕೆ ಬರುವಂತೆ ಎಚ್ಚರಗೊಳಿಸುತ್ತಾ, ಎಲ್ಲಾ ಜನರಿಗೆ ಪರಲೋಕರಾಜ್ಯದ ಸುವಾರ್ತೆಯನ್ನು ಬೋಧಿಸಲು ಸೂಚಿಸುತ್ತಾ ಕಾವಲುಗಾರರ ಧ್ಯೇಯವನ್ನು ಕೊಟ್ಟರು.
예. 너희가 전했는데도 그들이 듣지 아니하고 그들의 고집대로 그렇게 산다면 결국 롯의 처와 또 롯의 사위들과 같은 그런 결과를 맞이할 수밖에 없을 것이고, 만일 그들이 회개하고 뉘우치고 돌이키게 된다면 그들은 또 하나님께서 복받는 길로 또 인도해 주신다는 에스겔 삼 장의 예언의 그 말씀을 바라볼 수가 있겠습니다.
ದೇವರು ಅವರು ನಿಮ್ಮ ಮಾತನ್ನು ಕೇಳದೆ ತಮ್ಮ ಸ್ವಂತ ಮೊಂಡುತನದ ಪ್ರಕಾರ ಬದುಕಿದರೆ ಅವರು ಲೋಟನ ಹೆಂಡತಿ ಮತ್ತು ಲೋಟನ ಅಳಿಯರಂತೆ ಕೊನೆಗೊಳ್ಳುತ್ತಾರೆ. ಎಷ್ಟಾದರೂ ಅವರು ಪಶ್ಚಾತ್ತಾಪಪಟ್ಟರೆ ನಾನು ಅವರನ್ನು ಆಶೀರ್ವಾದದ ಹಾದಿಯಲ್ಲಿ ನಡೆಸುತ್ತೇನೆ ಎಂದು ಹೇಳಿದರು. ಈ ಸಂದೇಶವು ಯೆಹೆಜ್ಕೇಲನು ಅಧ್ಯಾಯ ಮೂರರ ಪ್ರವಾದನೆಯಾಗಿದೆ.
예, 그래서 저와 여러분들은 이제 아버지 어머니의 그 가르침을 따라서 사마리아 땅끝까지 우리 대한민국에서부터 올바르게 또 진리의 말씀을 또 전가하시고 또 더 나아가서 아직도 이 소식을 전해 듣지 못하고 있는 해외 많은 불쌍한 영혼들에게도 이 복음을 또 은혜롭게 다 전할 수 있는 하늘 가족들이 다 되시길 부탁드리겠습니다.
ಆದ್ದರಿಂದ ನಾವು ಸಮಾರ್ಯ ಹಾಗೂ ಭೂಮಿಯ ಕಟ್ಟಕಡೆಯವರೆಗೂ ಸತ್ಯದ ವಾಕ್ಯವನ್ನು ಬೋಧಿಸೋಣ ಎಂಬ ತಂದೆ ಮತ್ತು ತಾಯಿಯ ಬೋಧನೆಗಳನ್ನು ಅನುಸರಿಸೋಣ. ಇದಲ್ಲದೆ ಈ ಸುವಾರ್ತೆಯನ್ನು ಇನ್ನೂ ಕೇಳದ ವಿದೇಶಿ ಬಡ ಆತ್ಮಗಳಿಗೆ ದಯೆಯಿಂದ ಬೋಧಿಸುವಂತೆ ನಾನು ನಮ್ಮ ಪರಲೋಕ ಕುಟುಂಬದ ಎಲ್ಲ ಸದಸ್ಯರನ್ನು ಕೇಳಲು ಬಯಸುತ್ತೇನೆ. ಸಬ್ಬತ್, ಪಸ್ಕ ಹಬ್ಬ, ಪರಲೋಕದ ತಾಯಿ ಯೆರೂಸಲೇಮ್ ಮತ್ತು ತಂದೆ ದೇವರ ಸತ್ಯವನ್ನು ಪದೇ ಪದೇ ಸಾಕ್ಷೀಕರಿಸುತ್ತಿರುವುದರಿಂದ ಸೈತಾನನು ತನ್ನ ಆತ್ಮಿಕ ಶಕ್ತಿಯನ್ನು ಕಳೆದುಕೊಳ್ಳುವುದನ್ನು ಮುಂದುವರೆಸುತ್ತಾನೆ.
안식일이 자꾸 증거되고 유월절이 자꾸 증거되고 예루살렘 어머니 하나님이 증거되고 아버지 하나님이 자꾸 증거되니까 사단은 영적인 힘을 자꾸 잃어가고 있습니다.
ಆದ್ದರಿಂದ ನಾವು ದೇವರನ್ನು ಸ್ತುತಿಸಿ ಎಲ್ಲಾ ಜನರ ಬಳಿ ದೇವರ ಬಗ್ಗೆ ಕೊಚ್ಚಿಕೊಳ್ಳಬೇಕು.
그래서 오늘 저와 여러분들은 하나님을 찬양하고 더 많이 자랑해야 되겠습니다.
ದೇವರು ನೋಹನಿಗೆ ನಾವೆಯ ನಿಖರ ಆಯಾಮಗಳನ್ನು ನೀಡಿದ ರೀತಿಯಲ್ಲಿಯೇ ನಾವು ಸುವಾರ್ತೆಯನ್ನು ಹೇಗೆ ಸಾರಬೇಕೆಂದು ಅವರು ನಮಗೆ ತೋರಿಸುತ್ತಿದ್ದಾರೆ.
노아에게 하나님께서 방주의 어떤 설계까지 정확하게 치수까지도 알려주셨던 것처럼 오늘날 우리에게도 이 전도를 어떻게 해야 된다는 걸 알려주고 있습니다.
ದೇವರು ನಮಗೆ ಅವರು ಕೇಳಲಿ ಅಥವಾ ಕೇಳದಿರಲಿ ಎಲ್ಲವನ್ನೂ ಅವರಿಗೆ ತಿಳಿಸಿ,
그들이 듣든지 아니 듣든지 너희는 전부 알려만 놓아라 말이에요. 그럼 그 뒷문제는 내가 다 알아서 처리하겠다.
ಉಳಿದೆಲ್ಲವನ್ನೂ ನಾನು ನೋಡಿಕೊಳ್ಳುತ್ತೇನೆ ಎಂದು ಹೇಳುತ್ತಾರೆ. ಇದು ಪರಲೋಕದ ತಂದೆ ಮತ್ತು ಪರಲೋಕದ ತಾಯಿಯ ಚಿತ್ತ ಎಂದು ನಿಮ್ಮ ಹೃದಯದಲ್ಲಿ ಕೆತ್ತಿಕೊಳ್ಳಲು ನಾನು ನಿಮ್ಮನ್ನು ಕೇಳುತ್ತೇನೆ.
이것이 바로 하늘 아버지의 뜻이요 어머니의 뜻임을 다시 한번 마음에 또 새겨주시길 바랍니다. 하나님의 말씀을 듣는다는 것은 그 말씀을 듣고 실천한다는 뜻 아니겠습니까?
ದೇವರ ವಾಕ್ಯವನ್ನು ಕೇಳುವುದೆಂದರೆ ಅದನ್ನು ಕೇಳಿ ಕಾರ್ಯರೂಪಕ್ಕೆ ಹಾಕುವುದಲ್ಲವೇ?
실천하면 거기에는 노아와 같은 은혜로운 또 구원이라는 그런 결과를 허락하실 것이고 또 기드온과 같은 승리의 부활을 허락하실 것이고 모세와 같은 그 모든 애굽의 종살이에서 해방시켜서 자유인이 되게끔 하시고 또 젖과 꿀이 흐르는 그 가나안 땅의 약속도 하나님께서 다 또 응하게 해주시는 것을 생각할 때 오늘 저와 여러분들은 하나님의 말씀을 듣게 된다면 평강이 강같이 임하게 된다는 것, 그 약속을 꼭 마음 가운데 더욱더 깊이 간직하시고 이사야 육십 장 일 절의 말씀 봅니다.
ನಾವು ದೇವರ ವಾಕ್ಯಗಳನ್ನು ಕಾರ್ಯರೂಪಕ್ಕೆ ಹಾಕಿದರೆ ದೇವರು ನಮಗೆ ನೋಹನಂತೆ ಆತ್ಮರಕ್ಷಣೆಯ ಮತ್ತು ಗಿದ್ಯೋನನಂತೆ ವಿಜಯದ ಅನುಗ್ರಹವುಳ್ಳ ಫಲಿತಾಂಶವನ್ನು ನೀಡುತ್ತಾರೆ. ದೇವರು ಮೋಶೆಗೆ ನೀಡಿದ ವಾಗ್ದಾನವನ್ನು ಹೇಗೆ ಪೂರೈಸಿದರು ಮತ್ತು ಐಗುಪ್ತದಲ್ಲಿ ದಾಸತ್ವದಲ್ಲಿದ್ದ ಇಸ್ರಾಯೇಲ್ಯರನ್ನು ಹೇಗೆ ಬಿಡುಗಡೆ ಮಾಡಿ ನಂತರ ಅವರನ್ನು ಕಾನಾನ್ ದೇಶಕ್ಕೆ ಹೇಗೆ ಮುನ್ನಡೆಸಿದರು ಎಂಬುದನ್ನು ನಾವು ಯೋಚಿಸಿದಾಗ, ನಾವು ದೇವರ ಮಾತನ್ನು ಕೇಳಿದರೆ ಸುಖವು ನದಿಯಂತೆ ಹರಿಯುತ್ತದೆ ಎಂಬ ದೇವರ ವಾಗ್ದಾನವನ್ನು ನಮ್ಮ ಹೃದಯದಲ್ಲಿ ಕೆತ್ತಿಕೊಳ್ಳಬೇಕು. ನಾವು ಯೆಶಾಯನು ಅಧ್ಯಾಯ ಅರವತ್ತು ವಚನ ಒಂದನ್ನು ತೆಗೆಯೋಣ. ಏಳು, ಪ್ರಕಾಶಿಸು, ನಿನಗೆ ಬೆಳಕು ಬಂತು, ಯೆಹೋವನ ತೇಜಸ್ಸು ನಿನ್ನ ಮೇಲೆ ಉದಯಿಸಿದೆ.
일어나라 빛을 발하라 이는 네 빛이 이르렀고 여호와의 영광이 네 위에 임하였음이라.
ಇಗೋ, ಕತ್ತಲು ಭೂಮಿಯನ್ನು ಆವರಿಸಿದೆ, ಕಾರ್ಗತ್ತಲು ಜನಾಂಗಗಳನ್ನು ಮುಚ್ಚಿದೆ.
보라, 어두움이 땅을 덮을 것이며 캄캄함이 만민을 가리우려니와 오직 여호와께서 네 위에 임하실 것이며 그 영광이 네 위에 나타나리니 열방은 네 빛으로 열왕은 비치는 네 광명으로 나오니라.
ನಿನ್ನ ಮೇಲಾದರೂ ಯೆಹೋವನು ಉದಯಿಸುವನು, ಆತನ ತೇಜಸ್ಸು ನಿನ್ನಲ್ಲಿ ಕಾಣಿಸುವುದು. ಜನಾಂಗಗಳು ನಿನ್ನ ಬೆಳಕಿಗೆ ನೆರೆಯುವವು, ಅರಸರು ನಿನ್ನಲ್ಲಿನ ಉದಯ ಪ್ರಕಾಶಕ್ಕೆ ಬರುವರು. ಕಣ್ಣೆತ್ತಿ ಸುತ್ತಲೂ ನೋಡು, ನಿನ್ನ ಮಕ್ಕಳೆಲ್ಲರೂ ಗುಂಪು ಕೂಡಿ ನಿನ್ನ ಬಳಿಗೆ ಸೇರುತ್ತಿದ್ದಾರೆ.
네 눈을 들어 사면을 보라.
ಗಂಡು ಮಕ್ಕಳು ದೂರದಿಂದ ಸಮೀಪಿಸುತ್ತಾರೆ, ಹೆಣ್ಣು ಮಕ್ಕಳು ಕಂಕುಳಿನಲ್ಲಿ ಕುಳಿತು ಬರುತ್ತಾರೆ.
무리가 다 모여 네게로 오느니라. 네 아들들은 원방에 서겠고 네 딸들은 안기어 올 것이라 하고 했습니다.
ಇಂದು ನಾವು ಇದನ್ನು ಮಾಡಬೇಕಾಗಿದೆ, ಅಲ್ಲವೇ?
오늘날 우리가 해야 될 일들 아니겠습니까? 이사야 사십구 장 십팔 절의 말씀 보겠습니다.
ನಾವು ಯೆಶಾಯನು ಅಧ್ಯಾಯ ನಲವತ್ತೊಂಬತ್ತು ವಚನ ಹದಿನೆಂಟನ್ನು ತೆಗೆಯೋಣ. ಅಧ್ಯಾಯ ನಲವತ್ತೊಂಬತ್ತು ವಚನ ಹದಿನೆಂಟು.
사십구 장 십팔 절의 말씀 보시면 네 눈을 들어 사방을 보라.
ಕಣ್ಣೆತ್ತಿ ಸುತ್ತಲೂ ನೋಡು, ಇವರೆಲ್ಲರೂ ಕೂಡಿಕೊಂಡು ನಿನ್ನ ಬಳಿಗೆ ಬರುತ್ತಿದ್ದಾರೆ.
그들이 다 모여 내게로 오느니라. 나 여호와가 이르노라.
ಯೆಹೋವನು ಹೀಗನ್ನುತ್ತಾನೆ, ನನ್ನ ಜೀವದಾಣೆ, ನೀನು ಇವರನ್ನೆಲ್ಲ ಆಭರಣವನ್ನಾಗಿ ಧರಿಸಿಕೊಳ್ಳುವಿ, ವಧುವು ಒಡ್ಯಾಣವನ್ನು ಕಟ್ಟಿಕೊಳ್ಳುವಂತೆ ನೀನು ಇವರನ್ನು ಕಟ್ಟಿಕೊಳ್ಳುವಿ.
내가 나의 삶으로 맹세하노니 내가 반드시 그 모든 무리로 장식을 삼아 몸에 차며 이기를 신부처럼 할 것이라.
ನಿನ್ನ ಹಾಳು ಪ್ರದೇಶಗಳು, ನಿನ್ನ ಬೀಳು ಭೂಮಿಯೂ, ಕೆಟ್ಟುಹೋದ ನಿನ್ನ ಸೀಮೆಯೂ ಇವುಗಳಿಗೆ ಏನಾಗುವುದೆಂದರೆ, ನೋಡು, ನಿನ್ನನ್ನು ನುಂಗಿದವರು ದೂರವಾಗುವರು, ನಿನ್ನ ನಿವಾಸಿಗಳಿಗೆ ನೀನು ಸಂಕೋಚ ಸ್ಥಳವಾಗುವಿ, ಸಂತಾನವನ್ನು ಕಳೆದುಕೊಂಡವಳಾದ ನಿನ್ನ ಮಕ್ಕಳು, ಸ್ಥಳವು ನನಗೆ ಸಂಕೋಚ, ನಾನು ವಾಸಿಸುವುದಕ್ಕೆ ಸ್ಥಳವಾಗುವಂತೆ ಸರಿದುಕೋ ಎಂದು ಆಡಿಕೊಳ್ಳುವ ಮಾತು ಇನ್ನು ಮೇಲೆ ನಿನ್ನ ಕಿವಿಗೆ ಬೀಳುವುದು.
대저 네 황폐하고 적막했던 곳들과 네 파멸을 당하였던 땅이 이제는 거민이 많음으로 좁게 될 것이며 너를 삼켰던 자들이 멀리 떠날 것이니라. 고난 중에 낳은 자녀가 후일에 네 귀에 말하기를 이곳이 우리에게 좁으니 넓혀서 우리로 거처하게 하리라 할 것이다 하고 했습니다. 여기에도 지금 보니까 그들이 모여서 다 내게로 오느니라.
ಇಲ್ಲಿಯೂ ಸಹ ಇವರೆಲ್ಲರೂ ಕೂಡಿಕೊಂಡು ನಿನ್ನ ಬಳಿಗೆ ಬರುತ್ತಿದ್ದಾರೆ ಎಂದು ಹೇಳುತ್ತದೆ.
오늘 지키는 이 안식일 모든 어떤 그 절기의 규례 하나님께서 행하라 명하신 일이라면 어떤 것이라도 작은 것이라도 놓치지 아니하고 또 준행할 줄 아는 저와 여러분들이 다 되셔서 하나님 그 형상대로 지어지고 또 빚어지고 만들어지고 하나님을 닮은 모습으로 거듭날 수 있는 여러분과 제가 꼭 되시길 부탁드립니다.
ನಾವು ಇಂದು ಆಚರಿಸುವ ಸಬ್ಬತ್ ದಿನವನ್ನು ಒಳಗೊಂಡಂತೆ ದೇವರು ನೇಮಿಸಿದ ಹಬ್ಬಗಳನ್ನು ಆಚರಿಸುವಾಗ ನಾವು ಚಿಕ್ಕ ಆಜ್ಞೆಯನ್ನು ಸಹ ಕಡೆಗಣಿಸದೆ ಎಲ್ಲವನ್ನೂ ನಿಷ್ಠೆಯಿಂದ ಅನುಸರಿಸೋಣ. ಹಾಗಾಗಿ ನಾವು ದೇವರ ಹೋಲಿಕೆಯಲ್ಲಿ ಹೊಸದಾಗಿ ಹುಟ್ಟಬಹುದು. ದೇವರ ಸ್ವರೂಪವನ್ನು ಹೋಲುವಂತೆ ನಾವು ರೂಪಾಂತರಗೊಳ್ಳುತ್ತೇವೆ ಎಂದು ನಾನು ನಿರೀಕ್ಷಿಸುತ್ತೇನೆ. ನಾವು ನಿಜವಾಗಿಯೂ ಆಶೀರ್ವದಿಸಲ್ಪಟ್ಟ ಜನರು. ಸಬ್ಬತ್ ದಿನ ಮತ್ತು ಹೊಸ ಒಡಂಬಡಿಕೆಯನ್ನು ನೀಡಿದ ಅನುಗ್ರಹಕ್ಕಾಗಿ, ತಂದೆ ದೇವರು ಮತ್ತು ತಾಯಿ ದೇವರನ್ನು ಸ್ವೀಕರಿಸಲು ಮಾರ್ಗದರ್ಶನ ನೀಡಿದ ಆಶೀರ್ವಾದಕ್ಕಾಗಿ ಮತ್ತು ನಾವು ಚೀಯೋನಿಗೆ ಪ್ರವೇಶಿಸಿದ್ದೇವೆ ಎಂಬ ನಿಜ ಸಂಗತಿಗೆ ನಾವು ತುಂಬಾ ಕೃತಜ್ಞರಾಗಿರುತ್ತೇವೆ.
저와 여러분들은 참으로 복받은 사람들입니다. 예, 이 안식일 주신 은혜만 해도 너무 감사하고 또 우리에게 새 언약 주신 것만 해도 너무 감사하고 거기다가 아버지도 어머니도 영접할 수 있도록 인도하신 그 은혜도 감사하고 시온 안에 들어왔다는 사실도 감사하고,
ನಾವು ಈ ಸಂತೋಷದಾಯಕ ಸುದ್ದಿಯನ್ನು ನಮ್ಮಲ್ಲಿ ಇಟ್ಟುಕೊಳ್ಳಬಾರದು, ಆದರೆ ಅದನ್ನು ಹರಡುವುದನ್ನು ಮುಂದುವರಿಸಬೇಕು.
이 기쁜 소식을 그냥 우리만 알고 있을 것이 아니라 자꾸 알립시다.
ಮತ್ತೊಮ್ಮೆ ನಾನು ಪರಲೋಕದ ಕುಟುಂಬದ ಎಲ್ಲ ಸದಸ್ಯರನ್ನು ಈ ಭೂಮಿಯಲ್ಲಿರುವಾಗಲೂ ಪರಲೋಕ ರಾಜ್ಯದ ಸುಖವನ್ನು ಅನುಭವಿಸಲು ಮತ್ತು ಅಂತಿಮವಾಗಿ ನಮ್ಮ ಪರಲೋಕದ ಮನೆಗೆ ಹಿಂತಿರುಗಲು ಕೇಳಲು ಬಯಸುತ್ತೇನೆ.
그래서 천국의 평화와 천국에서 허락하시는 그 평강, 이 땅에서도 다 맛보고 영원한 천국 고향으로 돌아갈 수 있는 우리 하늘 가족들 다 되시기를 거듭 부탁드리면서 말씀 이것으로 마치도록 하겠습니다.
ಇಂದಿನ ಪ್ರಸಂಗವನ್ನು ಮುಗಿಸುತ್ತೇನೆ. ಧನ್ಯವಾದಗಳು.
감사합니다.